ದೇಶಕ್ಕಾಗಿ ಒತ್ತಿರಿ button.
Lok Sabha elections seventh of ಮೇಗ ನಡೆಯತಾವ್ರಿ. So let us C, ಯಾಕೆ ನಾವು ಹೋಗಿ ವೋಟ್ ಮಾಡಬೇಕು ಅಂತಂದ್ರೆ ಏನು ಎರಡು ರೀಸನ್ಸ್ ಕೊಡ್ತೀರಿ?
ಮೇಡಮ್, ಒಂದು ವೋಟಿಂಗಲ್ಲಿ ನಮ್ಮದು ಮೂಲಭೂತ ಹಕ್ಕು, ವೋಟ್ ಮಾಡಲೇಬೇಕು.
ಹ್ಮ್ ಹ್ಮ್
ಪ್ರತಿಯೊಬ್ಬ ನಾಗರಿಕನೂ ಭಾರತದಲ್ಲಿ ಹುಟ್ಟಿದ್ದೀವಿ ಅಂದರೆ ವೋಟ್ ಮಾಡಲೇಬೇಕು.
ಹ್ಮ್ ಹ್ಮ್
ಅದು ವಯಸ್ಸು ಹತ್ತು ಹತ್ತು ಹದಿನೆಂಟು ವರ್ಷ ಯಾರು ತುಂಬಿರ್ತಾರಲ್ಲ ವೋಟ್ ಮಾಡಲೇಬೇಕು.
ಹ್ಮ್ ಹ್ಮ್
ಇನ್ನೊಂದು ರೀಸನ್ ಅಂದರೆ ನಮ್ಮ ದೇಶದ ಬಗ್ಗೆ ಯಾರು ಕಾಳಜಿ ಇಟ್ಕೊಂಡಿರ್ತಾರಲ್ಲ ಅವ್ರು ವೋಟ್ ಮಾಡಬೇಕು. ಯಾಕಂದರೆ ನಾವು ಒಳ್ಳೆಯ ಒಬ್ಬ ವ್ಯಕ್ತಿನ ಆರಿಸ್ಬೇಕಂದ್ರೆ ಪ್ರತಿಯೊಬ್ಬರು ವೋಟ್ ಮಾಡಲೇಬೇಕು.
ಓಕೆ.
ಒಂದಂದ್ರೆ ಒಂದು ಸುಭದ್ರ ಸರ್ಕಾರ ಬೇಕ್ರಿ. ಭಾರತ ಒಂದು ಪ್ರಜಾತಾಂತ್ರಿಕ ವ್ಯವಸ್ಥೆದೊಳಗೆ ಸುಭದ್ರ ಸರ್ಕಾರ ಒಂದು ಇತ್ತಂತಂದ್ರೆ ನಮ್ಮ ಜನತೆಗೆ ಜೀವನ ನಡ್ಸಕ್ಕೆ ಒಂದು ಉತ್ತಮ ಹಾದಿ ಅನ್ನಂಗೆ ಅನಿಸ್ತದೆ ರೀ.
ಹ್ಮ್ ಹ್ಮ್ ಹ್ಮ್
ಮತ್ತೊಂದು ಹೇಳಬೇಕಿದ್ರೆ ಒಂದು ಒಳ್ಳೆಯ ವ್ಯಕ್ತಿ, ಈಗ ನಮ್ಮ ಫ್ಯಾಮಿಲಿ ಒಳಗೆ ಹೆಂಗೆ ನಾವು ಒಂದು ಮೆಂಬರ್ ಇರ್ತಾರಲ್ಲ, ಅಂಥ ಒಬ್ಬ ಮನೆ ನಡೆಸೋ ಒಬ್ಬ ಒಳ್ಳೆಯ ವ್ಯಕ್ತಿನ ಆರಿಸಿ ಕಳಿಸಿದ್ರೆ ಒಂದು ಸುಭದ್ರ ಸರ್ಕಾರ ಸಿಗ್ತದೆ ಅಂತ ನನ್ನ ಅಭಿಪ್ರಾಯ.
ನಾವು ವೋಟ್ ಮಾಡಿ ಒಳ್ಳೆಯ ಕ್ಯಾಂಡಿಡೇಟನ್ನು ತ ಆರಿಸ್ತಂದ್ರೆ ಅವ್ರು ಏನಾದರೂ ನಮಗೋಸ್ಕರ ಉಪಯೋಗ ಆಗುವಂಥ ಕೆಲಸನ ಮಾಡ್ತಾರೆ ಅನ್ನೋದು ನಮ್ಮ ಉದ್ದೇಶ.
ಹ್ಮ್ ಹ್ಮ್
ವೋಟ್ ಮಾಡಬೇಕು, ಎಲ್ಲರೂ ವೋಟ್ ಮಾಡೋದ್ರಿಂದ ನಮಗೆ ಬೇಕಾಗಿರೋ ನಾಯಕರು ನಾವು ಆರಿಸ್ತಂದ್ರೆ ಅವ್ರು ನಮಗೋಸ್ಕರ ಕೆಲಸ ಮಾಡ್ತಾರೆ.
ನಮ್ಗೆ ರಾಜ ಏನಿದಾನಲ್ಲ, ಒಳ್ಳೆ ರಾಜ ಬೇಕು, ಪ್ರಜಾತಂತ್ರ ಬೇಕು. ಏನ್ ನಮಗೆ ಯಾವುದು ನಮಗ ದುಡಿದು ನಾವು ತಿನ್ನುವಂತ ನಮ್ಮಲ್ಲಿ ಮಹಿಳೆಯರಿದ್ದಾರೆ.
ಹ್ಮ್
ಮಹಿಳೆಯರಿಗೆ ಬಹಳ ಸವಲತ್ತನ್ನು ಕೊಡ್ತಾ ಇದ್ದಾರೆ. ಎಲ್ಲ ಸವಲತ್ತನ್ನ ಕೊಡೋದಕ್ಕೆ ನಾವೆಲ್ಲರೂ ಏನ್ ಮಾಡ್ಬೇಕು, ಒಳ್ಳೇನ ರಾಜನ ಆರಿಸ್ತರ್ಬೇಕು. ನಾವು ಒಳ್ಳೆ ರಾಜ ಇದ್ರೆ ನಾವು ಪ್ರಜೆಗಳೆಲ್ಲ ಚ- ಸ್ವಸ್ಥ ಆಗಿರ್ತೇವೆ.
ಹ್ಮ್
ಇದ ಒಂದು ಹಕ್ಕು ಐತ್ ನಮಗ, ಬೇರೆ ಎಲ್ಲೂ ಸಿಗೋದಿಲ್ಲ. ಈ ಹಕ್ಕನ್ನ ನಾವು ಯೂಸ್ ಮಾಡ್ಬೇಕು ಮಹಿಳೆಯರ, ಅದಕ್ಕೆ ನಾವು ಇದನ್ ಮಾಡ್ಬೇಕು.
ತೊಟ್ಟಿಲ ತೂಗುವ ಕೈ ಜಗತ್ತನ್ನೇ ತೂಗಿತ ಅನ್ನೋ ರೀತಿಯೊಳಗ ನಾವು ಮಹಿಳೆಯರು ಸಾಧಿಸ್ಬೇಕು. ಮಹಿಳೆಯರು ಹೆಂಗಾಗ್ಬಿಟ್ಟಿವಿ ಅಂದ್ರೆ ಈಗ ನಾವು ಗಂಡಗ ಹೇಳ್ದಂಗ ನಾವು ಮೀಸಲ ಅಂತ ತಿಳ್ಕೊಬಾರ್ದು. ಇದರಲ್ಲಿ ಓಟು ಚಲಾವಣೆ ಮಾಡೋದ್ರಲ್ಲಿ ನಮ್ದು ಟೂ ಹಂಡ್ರೆಡ್ ಪರ್ಸೆಂಟ್ ನಮ್ದು ಇದೆ. ಇದರಲ್ಲಿ ನಾವ್ ಹೇಳ್ಬೇಕು, ಯಾರ್ಯಾರು ಓಟ್ ಮಾಡಂಗಿಲ್ಲ, ಒಳ್ಳೆ ವ್ಯಕ್ತಿ ನೋಡಿ ಓಟ್ ಹಾಕ್ರಿ.
ಸೊ ಈಗ ಅವತ್ತಿನ ದಿನ ಸೂಟಿ ಇರ್ತದ, ಸೊ ಏನ್ ಪ್ಲಾನ್ಸ್ ನಿಮ್ದು?
ಪ್ಲ್ಯಾನ್ಸ್ ಇಲ್ಲ ಮೇಡಮ್, ವೋಟಿಂಗ್ ಹಾಕಬೇಕು, ಕುಟುಂಬದವ್ರ ಜೊತೆ ಅವತ್ತು ಬೆರಿಬೇಕು, ಎಲ್ಲರಿಗೂ ವೋಟ್ ಮಾಡಿರಿ ಅಂತ ಹೇಳಬೇಕು. ಅದೇ ನಮ್ಮದೊಂದು ಪಾಲಿ ಅಂದರೆ ಅವತ್ತು ನಾಗರಿಕವಾಗಿ ನಾವೊಂದು ದೇಶ ಕಟ್ಟುವ ಒಬ್ಬ ನಾಗರಿಕನಾಗಿರ್ಬೇಕು ಅವತ್ತು.
ಪ್ರತಿಯೊಬ್ಬರು ಪ್ರಜಾತಾಂತ್ರಿಕದೊಳಗೆ ಭಾರತದೊಳಗಿದ್ದ ಪ್ರತಿಯೊಬ್ಬ ಮನುಷ್ಯನು ಮತ ಚಲಾಯಿಸಬೇಕನ್ನೋದು ನಮ್ಮದು ಉದ್ದೇಶ ರೀ. ಯಾಕಂದ್ರೆ ಮತ ಚಲಾವಣೆ ನಮ್ಮ ಮನುಷ್ಯನಿಗೆ ಊಟ ಎಷ್ಟು ಪ್ರಾಮುಖ್ಯತೆನೋ ಈ ಭಾರತದೊಳಗೆ ಇರ್ಬೇಕಂತಂದ್ರೆ ಅದು ಮತ ಚಲಾವಣೆ ಮಾಡಲೇಬೇಕು.
Thank you so much sir. So ನೀವು ಹೋಗಿ ವೋಟ್ ಮಾಡ್ರಿ, ಇವ್ರು ಹೇಳಿರುವಂಥ ಮಾತನ್ನ ನೆನಪಿಟ್ಕೋರಿ.
Thank you madam.
ದೇಶಕ್ಕಾಗಿ.
ದೇಶಕ್ಕಾಗಿ ಒತ್ತಿರಿ ಬಟನ್.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M, ಮಸ್ತ್ ಮಜಾ ಮಾಡಿ.